ಸದ್ಗುರುವಿನ ಪಾದಕ್ಕೆ ಶರಣು ಶರಣಾರ್ಥಿಯನ್ನು ಸಮರ್ಪಣೆ ಮಾಡ್ತಾ, ನೋಡಿ, ದೇಹ ಮೂಳೆ ಮಾಂಸದೊಳಗೆ ಹುದುಗಿ ಹೋಗಿರುವಂಥ ದೇಹ. ಇದರಲ್ಲಿ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಎಲ್ಲವೂ ತುಂಬಿದೆ ಇದರೊಳಗಡೆ. ಅದೇ ಈ ಎಲ್ಲ ಅಹಂಕಾರದಿಂದ ಮೆರೆಯುವಂಥ ಈ ದೇಹವನ್ನ ಚಿತೆ ಮೇಲೆ ಇಟ್ಟು ಬೆಂಕಿ ಇಟ್ಟಾಗ ಯಾವ ಅಹಂಕಾರವೂ ಕಾಣೋದಿಲ್ಲ, ಯಾವ ಆ ಒಂದು ನೋವು ಕೂಡ ಅದರಲ್ಲಿ ಕಾಣೋದಿಲ್ಲ. ಆರ್ಭಟ, ಅಹಂಕಾರ, ದುರಹಂಕಾರ ಎಲ್ಲವೂ ಕೂಡ ಅಲ್ಲಿ ಬೆಂಕಿಯಲ್ಲಿ ಬೂದಿಯಾಗಿ ಹೋಗುತ್ತೆ, ಮಣ್ಣಲ್ಲಿ ಮರೆಯಾಗಿ ಹೋಗುತ್ತದೆ. ಇರುವಾಗ, ಜೀವ ಇರುವಾಗಲೇ ಈ ದೇಹಕ್ಕೊಂದು ಬೆಲೆ, ಸತ್ತ ಮೇಲೆ ಬೆಲೆ ಇಲ್ಲ. ಬದುಕಿರುವಾಗ ಒಂದಷ್ಟು ಒಳ್ಳೆ ಕೆಲಸ ಮಾಡಿದ್ರೆ ಈ ಬದುಕಿರುವ ಮಾನವ ಜನ್ಮಕ್ಕೊಂದು ಬೆಲೆ, ಇಲ್ಲ ಅಂದ್ರೆ ಅದಕ್ಕೆ ಯಾವ ಬೆಲೆನೂ ಸಿಗೋದಿಲ್ಲ. ಯಾಕೆಂದ್ರೆ ನೋಡಿ, ಯಾರೋ ಒಬ್ಬ ಬಹಳ ಉನ್ನತವಾದಂಥ ವ್ಯಕ್ತಿ, ಶ್ರೀಮಂತ ವ್ಯಕ್ತಿ ದೇವ್ರ ಹತ್ರ ಕುತ್ಕೊಂಡು ಬೇಡ್ತಾ ಇದ್ದ. ದೇವ್ರೇ ನನಗೆಲ್ಲನೂ ಕೊಡಪ್ಪ, ಎಲ್ಲನೂ ಕೊಡಪ್ಪ. ಶ್ರೀಮಂತ, ಸಾವಿರಾರು ಕೋಟಿ ಒಡೆಯ ದೇವ್ರ ಮುಂದೆ ಕೂತ್ಕೊಂಡು ಬೇಡ್ತಾ ಇದ್ದಾನೆ. ಆದ್ರೆ ಬೇಡುವಾಗ ಹೊರಗಡೆ ಬಂದ ಆ ಶ್ರೀಮಂತ ವ್ಯಕ್ತಿ, ಆ ದೇವಸ್ಥಾನದ ಬಾಗಿಲಲ್ಲಿ ಒಂದು ಹದಿನೈದು ಜನ ಭಿಕ್ಷುಕರು ನನಗೆ ಒಂದು ತುತ್ತ ಅನ್ನ ಕೊಡಪ್ಪ ಅಂತ ಬೇಡ್ತಾ ಇದ್ದಾರೆ. ನೋಡಿ, ನೋಡಿ ಎಂಥ ವಿಪರ್ಯಾಸ. ಇವನು ಸಾವಿರಾರು ಕೋಟಿ ಒಡೆಯನಾದ್ರೂ ಇನ್ನೂ ಬೇಕು ನನಗೆ ಅಂತ ಕೇಳ್ತಾ ಇದ್ದಾನೆ ದೇವ್ರ ಬಳಿ. ಹೊರಗಡೆ ಬಂದು ಆ ಶ್ರೀಮಂತ ನೋಡ್ದ, ಹದಿನೈದು ಜನ ಭಿಕ್ಷುಕರು, ಕುರುಡರು, ಕುಂಟರು, ಅವರು ಒಂದು ತುತ್ತು ಅನ್ನ ಕೊಡಪ್ಪ ಅಂತ ಕೇಳ್ತಾ ಇದ್ದಾರೆ. ಕೊಟ್ಟಿರುವಂತ ಹಣದಲ್ಲಿ ಒಂದಷ್ಟು ಒಳ್ಳೆಯದನ್ನು ಮಾಡಿದ್ರೆ ಆ ಮನುಷ್ಯನಿಗೊಂದು ಬೆಲೆ ಅಲ್ವವ? ಯಾಕೆ ಅಂದ್ರೆ ಮನುಷ್ಯ ಬದುಕಿದ್ದಾಗಲೇ ಸಾಯೋದು ಬೇಡ, ಸತ್ತ ಮೇಲೂ ಬದುಕಬೇಕು ಅಂತ ಅಂದ್ರೆ ನಾವೊಂದಷ್ಟು ಒಳ್ಳೆ ಕೆಲಸವನ್ನು ಮಾಡಬೇಕು, ಪ್ರೀತಿ ಪ್ರೇಮವನ್ನು ಹಂಚಬೇಕು, ಸಕಲ ಗಣಗಳಿಗೂ ಲೇಸನ್ನ ಬಯಸಬೇಕು, ಒಳ್ಳೆಯದನ್ನೇ ಬಯಸಬೇಕು. ಆ ಒಳ್ಳೆಯ ನಡೆನುಡಿ ನಮ್ಮಲ್ಲಿದ್ದರೆ ಯಾವತ್ತೂ ಕೂಡ ಭಗವಂತ ನಮ್ಮನ್ನ ಅನುಗಾಲ ಕಾಪಾಡ್ತಾನೆ. ನೋಡಿ, ಹೇಳ್ತಾರೆ ಗಾದಿ, ಅಣ್ಣೆ ಸೊಪ್ಪು ತಿನ್ಬೇಕಾದ್ರೂ ಪುಣ್ಯ ಮಾಡಿರ್ಬೇಕು ಅಂತ. ಹಾಗೆ ತಾಯಿಯ ಕೈ ತುತ್ತನ್ನು ತಿನ್ಬೇಕಾದ್ರೂ ಸಾವಿರ ಜನ್ಮದ ಪುಣ್ಯ ಮಾಡಿರ್ಬೇಕು. ತಂದೆಯ ಬೆವರಿನ ಹಂಗಿನ ಋಣವನ್ನ ನಾವು ಅನುಭವಿಸಬೇಕು ಅಂದ್ರೆ ಸಾವಿರಾರು ಜನ್ಮದ ಪುಣ್ಯ ಬೇಕು.
ತಾಯಿ ತಂದೆಯರಿಗಿಂತ ಮಿಗಿಲಾದ ದೇವರನ್ನ ಈ ಜಗತ್ತಿನಲ್ಲಿ ನಾವು ಕಾಣೆವು ಅಲ್ವವಾ? ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು ಗಂಧದ ಕಡ್ಡಿ ಹಚ್ಚಿ ಕರ್ಪೂರ ಹಚ್ಚಿ ಎಲ್ಲವನ್ನೂ ಮಾಡ್ತೀವಿ. ಮನೇಲಿ ಬಂದು ಅಪ್ಪ ಅವನಿಗೆ ಪ್ರೀತಿಯಿಂದ ಒಂದು ತನ್ನ ಹಾಕೋದಿಲ್ಲ ನಾವು. ದೇವರಿಗೆ ಮೊಸರನ್ನ ಕೊಡಬೇಕು, ಬಾಯಿ ಮುಚ್ಕೊಂಡ್ ಬಿದ್ದಿರೋ ಅಂತೀರಿ. ತಿನ್ನದ ದೇವರಿಗೆ ನೈವೇದ್ಯ, ತಿನ್ನು ದೇವರಿಗೆ ಏನು ಕೊಡ್ದೇನೆ ಸುಮ್ಮನೆ ಹೋಗುವಂತ. ಇದೆಲ್ಲ ಮನುಷ್ಯನ ಜನ್ಮ. ಈ ಜನ್ಮ ಶಾಶ್ವತವಾಗಿ ಉಳಿಬೇಕು ಅಂದ್ರೆ ಎತ್ತ ತಾಯಿ ತಂದೆಯರ ಸೇವೆಯನ್ನ ಮಾಡಬೇಕು. ಎತ್ತವರ ಸೇವೆ, ಗುರುಗಳ ಸೇವೆ, ಹಿರಿಯರ ಸೇವೆ, ಆ ಪರಮಾತ್ಮನ ಸೇವೆಯನ್ನ ಸೇರಿಸಿದ್ರೆ ಮನುಷ್ಯ ಜನ್ಮ ಪರಿಪೂರ್ಣವಾಗಿ ಆ ಜೀವನವನ್ನು ಕಾಣ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಹೇಳ್ತಾರೆ, ಯಾರ ಹೊಲ ಯಾರ ಮನೆ ನೆಚ್ಚಿ ಕುಂತೆ ಸುಳ್ಳೇ ಎಲ್ಲ. ನೋಡಿ, ಇಲ್ಲಿ ನಂದು ಹೊಲ ನನ್ನ ಜಮೀನು ಅಂತಾರೆ. ಸತ್ತ ಒಂದು ಕ್ಷಣಕ್ಕೆ ಆ ಮನೆಯಿಂದ ಅವನನ್ನು ಹೊರಗಡೆ ಹಾಕ್ತಾರೆ. ಜಮೀನ್ ನಂದು ಅಂತ ಹೋಗಿ ಮಧ್ಯದಲ್ಲಿ ಊತಾಕ್ತಾರ ಅವನ್ನ? ಏನವ ಮಧ್ಯದಲ್ಲಿ ಉಳ್ತಾರ? ಇಲ್ಲ. ವ್ಯವಸಾಯಕ್ಕೆ ತೊಂದರೆ ಆಯ್ತದೆ, ಸೈಟ್ ಆದ್ರೆ ರೇಟ್ ಕಡಿಮೆ ಆಗೋಯ್ತದೆ ಅಂದ್ಬಿಟ್ಟು ಸೈಡ್ಗೆ ಹೋಗಿ ಹಾಕ್ತಾರೆ ಅವನ್ನ. ಅದು ಏನಾರ ಮಕ್ಕಳು ಒಪ್ಲಿಲ್ಲ ಅಂದ್ರೆ ಹೋಗಿ ಸ್ಮಶಾನಕ್ಕೆ ಹಾಕೋದು, ಅವ್ನು ತಗೊಂಡಂತ ಸೈಟ್ಗೂ ಹಾಕೋದಿಲ್ಲ. ಹಾ, ಅದಕ್ಕೆ ಇಲ್ಲಿ ನಮ್ದು ನಮ್ದು ಅಂತ ಬಡ್ದಾಡೋದು ಬೇಡಪ್ಪ. ಕಣ್ಣು ಮುಚ್ಕೊಂಡು ಹೋಗುವಾಗ ಯಾವುದು ನಿಂದಲ್ಲ ಕಣೋ, ಆ ಪರಮಾತ್ಮನ ದಿವ್ಯ ದೃಷ್ಟಿ, ತಂದೆ ತಾಯಿಗಳ ಆಶೀರ್ವಾದವೇ ನಿಂದು ಅಂತ. ಆ ಒಂದು ಗೀತೆಯನ್ನು ಕೇಳೋಣ ಇದೀಗ. ದಾನ ಧರ್ಮ ಮೊದಲೇ ಇಲ್ಲ, ಗಳಿಸಿ ಗಳಿಸಿ ಇಟ್ಟಿದೆಯಲ್ಲ, ಒದಗಿ ಬಂತು ಮರಣದ ಕಾಲ. ಅಣ್ಣ ಅಣ್ಣ, ಒದಗಿ ಬಂತು ಮರಣದ ಕಾಲ, ನೀವೋದ ಮ್ಯಾಲ ಅದು ಯಾರ ಪಾಲ? ಯಾರ ಹೊಲ ಯಾರ ಮನೆ ನೆಚ್ಚಿ ಕುಂತೆ ಸುಳ್ಳೇ ಎಲ್ಲ. ಯಾರ ಹೊಲ ಯಾರ ಮನೆ ನೆಚ್ಚಿ ಕುಂತೆ ಸುಳ್ಳೇ ಎಲ್ಲ. ನಾನು ನನದು ಎನ್ನುತ್ತೀಯಲ್ಲ, ನಾನು ನನದು ಎನ್ನುತ್ತೀಯಲ್ಲ, ನೀ ಹೋಗುವುದು ಗೊತ್ತೇ ಇಲ್ಲ. ಯಾರ ಹೊಲ ಯಾರ ಮನೆ ನೆಚ್ಚಿ ಕುಂತೆ ಸುಳ್ಳೇ ಎಲ್ಲ. ಯಾರ ಹೊಲ ಯಾರ ಮನೆ ನೆಚ್ಚಿ ಕುಂತೆ ಸುಳ್ಳೇ ಎಲ್ಲ.
ದಾನ ಧರ್ಮ ಮೊದಲೇ ಇಲ್ಲ, ಗಳಿಸಿ ಗಳಿಸಿ ಇಟ್ಟಿದೆಯಲ್ಲ. ದಾನ ಧರ್ಮ ಮೊದಲೇ ಇಲ್ಲ, ಗಳಿಸಿ ಗಳಿಸಿ ಇಟ್ಟಿದೆಯಲ್ಲ. ಒದಗಿ ಬಂತು ಮರಣದ ಕಾಲ, ಒದಗಿ ಬಂತು ಮರಣದ ಕಾಲ, ನೀ ಹೋದ ಮ್ಯಾಲ ಅದು ಯಾರ ಪಾಲ? ಯಾರ ಹೊಲ ಯಾರ ಮನೆ ನೆಚ್ಚಿ ಕುಂತೆ ಸುಳ್ಳೇ ಎಲ್ಲ. ಯಾರ ಹೊಲ ಯಾರ ಮನೆ ನೆಚ್ಚಿ ಕುಂತೆ ಸುಳ್ಳೇ ಎಲ್ಲ. ನರ ಜನ್ಮವು ದೊಡ್ಡದೈತಿ, ಪಾಪದಳು ಬಿದ್ದು ಸಾಯ್ತಿ. ನರ ಜನ್ಮವು ದೊಡ್ಡದೈತಿ, ಪಾಪದಳು ಬಿದ್ದು ಸಾಯ್ತಿ. ಹಗಲಿರುಳು ದುಡ್ಡಿಗೆ ಸಾಯ್ತಿ, ಹಗಲಿರುಳು ದುಡ್ಡಿಗೆ ಸಾಯ್ತಿ. ನೀ ಹೋದ ಮ್ಯಾಲೆ ಯಾಕೆ ಸಾಯ್ತಿ? ಯಾರ ಹೊಲ ಯಾರ ಮನೆ ನೆಚ್ಚಿ ಕುಂತೆ ಸುಳ್ಳೇ ಎಲ್ಲ. ಯಾರ ಹೊಲ ಯಾರ ಮನೆ ನೆಚ್ಚಿ ಕುಂತೆ ಸುಳ್ಳೇ ಎಲ್ಲ. ಹಣವ ಗಳಿಸಿ ಇಟ್ಟಿದೆಯಲ್ಲ ಸಾಯೋ.